ನೋಡಿ, ನಾವು ಇವತ್ತು ಒಂದು ಕತೆ ಹೇಳಲು ಬಂದಿದ್ದೇವೆ. ಇದು ಕಣ್ಣಿಗೆ ಕಾಣುವ ಕಥೆಯಲ್ಲ, ಆದರೆ ಮನಸ್ಸಿಗೆ ತಾಕುವಂತ ಕತೆ. ನಮ್ಮೆಲ್ಲರ ನಡುವೆಯೇ ಬದುಕುತ್ತಿರುವ, ಆದರೂ ಸಮಾಜಕ್ಕೆ ಸರಿಯಾಗಿ ಕಾಣದ ಜನರ ಕತೆ ಇದು. ಅವರೇ ಪಾರದರ್ಶಕ ವಿಕಲಚೇತನರು. ಅವರ ಅಂಗವಿಕಲತೆ ಹೊರಗಿನಿಂದ ತಕ್ಷಣಕ್ಕೆ ಗೋಚರಿಸುವುದಿಲ್ಲ. ಅವರು ನಮ್ಮಂತೆ ನಡೆಯುತ್ತಾರೆ, ಮಾತನಾಡುತ್ತಾರೆ, ನಗುತ್ತಾರೆ. ಯಾವುದೇ ಗಾಲಿಕುರ್ಚಿ ಇಲ್ಲ, ಯಾವುದೇ ಸ್ಪಷ್ಟವಾದ ಸಾಧನಗಳಿಲ್ಲ. ಆದರೆ ಅವರ ದೇಹದೊಳಗೆ ಪ್ರತಿದಿನವೂ ಯುದ್ಧ ನಡೆಯುತ್ತಿದೆ. ಕಾಣದ ಕಾಯಿಲೆಗಳು ಅವರ ದೇಹವನ್ನು ಹಿಂಡುತ್ತಿವೆ, ಅವರ ಶಕ್ತಿಯನ್ನು ಕಸಿದುಕೊಳ್ಳುತ್ತಿವೆ. ಇದು ನಿಜವಾದ ಅಂಗವೈಕಲ್ಯ, ಆದರೆ ಅದು ಹೊರಗಿನಿಂದ ಸ್ಪಷ್ಟವಾಗಿ ಕಾಣುವುದಿಲ್ಲ. ಅವರ ಅಂಗವೈಕಲ್ಯ ಕಣ್ಣಿಗೆ ಕಾಣದ ಕಾರಣ ಸಮಾಜ ಅವರನ್ನು ಪೂರ್ಣ ಅಂಗವಿಕಲರು ಎಂದು ಪರಿಗಣಿಸುವುದಿಲ್ಲ. ಅವರ ನೋವು ಲೆಕ್ಕಕ್ಕೆ ಬರುವುದಿಲ್ಲ. ನಮ್ಮ ಕಣ್ಣಿಗೆ ಕಾಣದಿರುವುದಕ್ಕೆ ಅದು ಅಸ್ತಿತ್ವದಲ್ಲಿಲ್ಲ ಎಂದು ಅರ್ಥವಲ್ಲ, ಇದು ಅವರ ಬದುಕಿನ ಮೂಲಭೂತ ಸಮಸ್ಯೆ. ಅವರು ಪ್ರತಿದಿನವೂ ಕಾಣದ ರೋಗಗಳು ಮತ್ತು ಪರಿಸ್ಥಿತಿಗಳ ವಿರುದ್ಧ ಹೋರಾಡುತ್ತಾರೆ. ಪ್ರತಿ ಉಸಿರು ಕೂಡ ಒಂದು ಹೋರಾಟ. ಅವರ ಸವಾಲುಗಳನ್ನು, ಅವರ ನೋವನ್ನು ಸಮಾಜ ಹೆಚ್ಚಾಗಿ ನಿರಾಕರಿಸುತ್ತದೆ. ನಿನಗೇನಾಗಿದೆ, ನೀನು ಚೆನ್ನಾಗಿದ್ದೀಯಾ ಎಂಬ ಮಾತುಗಳು ಅವರಿಗೆ ಇರಿತ. ಅವರ ಸಂಕಷ್ಟದ ಅದೃಶ್ಯತೆಯೇ ಇಲ್ಲಿಯ ಪ್ರಮುಖ ಸಂದೇಶ. ಅವರ ನೋವು ಕಾಣದಿದ್ದರೂ ಅದು ನಿಜವಾದದ್ದು, ಆಳವಾದದ್ದು. ಅವರಿಗೆ ಸಾಮಾನ್ಯವಾಗಿ ಅಂಗವಿಕಲರಿಗಾಗಿ ಇರುವ ಬೆಂಬಲ ವ್ಯವಸ್ಥೆಗಳಿಂದ ಹೊರಗಿಡಲಾಗುತ್ತದೆ. ಸವಲತ್ತುಗಳು ಅವರಿಗೆ ತಲುಪುವುದಿಲ್ಲ, ವಿಕಲಚೇತನರಿಗೆಂದು ಮೀಸಲಾದ ಸಂಪನ್ಮೂಲಗಳು ಅವರಿಗೆ ಲಭ್ಯವಾಗುವುದಿಲ್ಲ, ಸಮಾಜ ಅವರನ್ನು ವಿಕಲಚೇತನರೆಂದೇ ಗುರುತಿಸುವುದಿಲ್ಲ. ಇದರಿಂದಾಗಿ ಅವರು ಅಕ್ಷರಶಃ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುತ್ತಾರೆ. ಅವರಿಗೆ ಸಿಗುವ ಆರ್ಥಿಕ ಭತ್ಯೆಗಳು ನಗಣ್ಯ, ಮನೆಯಿಲ್ಲದವರಾಗುತ್ತಾರೆ, ಸೂಕ್ತ ಬಾಡಿಗೆ ಸಹಾಯ ದೊರೆಯುವುದಿಲ್ಲ. ಇಂದಿನ ಬೆಲೆಯೇರಿಕೆಯ ದಿನಗಳಲ್ಲಿ ಇದು ದೊಡ್ಡ ಹೊರೆ. ಸರಕಾರದ ಸಂಕೀರ್ಣ ನಿಯಮಗಳು ಅವರನ್ನು ಗೊಂದಲಕ್ಕೀಡು ಮಾಡುತ್ತವೆ. ಸಹಾಯ ಮಾಡುವ ವ್ಯವಸ್ಥೆಯು ಅವರಿಗೆ ಅಡ್ಡಿಯಾಗುತ್ತದೆ. ಅವರು ದಿನನಿತ್ಯ ಜೀವನಕ್ಕಾಗಿ ಅಸಾಧ್ಯ ಆಯ್ಕೆಗಳನ್ನು ಎದುರಿಸುತ್ತಾರೆ. ಮೂಲಭೂತ ಅವಶ್ಯಕತೆಗಳ ನಡುವೆ ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು. ಉದಾಹರಣೆಗೆ, ಊಟವೋ ಅಥವಾ ಔಷಧಿಯೋ ಎಂಬ ಆಯ್ಕೆ ಅವರ ಬದುಕಿನಲ್ಲಿ ಸಾಮಾನ್ಯ, ಬಾಡಿಗೆಯೋ ಅಥವಾ ಚಿಕಿತ್ಸೆಯೋ ಎಂಬ ಗೊಂದಲ ಅವರ ಬದುಕನ್ನು ಕಾಡುತ್ತದೆ. ಇಂತಹ ಆಯ್ಕೆಗಳು ಅವರ ಆರೋಗ್ಯ ಮತ್ತು ಯೋಗಕ್ಷೇಮವನ್ನು ಬಲಿ ಪಡೆಯುತ್ತವೆ. ಬದುಕಲು ಹೋರಾಡುತ್ತಲೇ ತಮ್ಮ ಆರೋಗ್ಯವನ್ನು ಕಳೆದುಕೊಳ್ಳುತ್ತಾರೆ. ಇದು ಅವರ ಅಸಡ್ಡೆಯಲ್ಲ, ಅವರ ಸ್ಥಿತಿಯನ್ನು ಸೋಮಾರಿತನ ಎಂದು ಹೇಳುವುದು ಘೋರ ಅಪಚಾರ. ಅವರು ನಾಟಕವಾಡುತ್ತಿಲ್ಲ, ಸುಳ್ಳು ಹೇಳುತ್ತಿಲ್ಲ. ಅವರ ನೋವು ನಿಜವಾದದ್ದು, ಅವರ ಹೋರಾಟ ಸತ್ಯವಾದದ್ದು. ಅವರ ಸ್ಥಿತಿಗಳು ನೈಜ ಮತ್ತು ಸಂಪೂರ್ಣವಾಗಿ ದುರ್ಬಲಗೊಳಿಸುತ್ತವೆ. ಅವರ ದೇಹ ಮತ್ತು ಮನಸ್ಸನ್ನು ಕುಂದಿಸುತ್ತವೆ. ಇಂತಹ ಕಷ್ಟಕರ ಪರಿಸ್ಥಿತಿಗಳು ಅವರ ಆಯ್ಕೆಯಲ್ಲ. ಯಾರೂ ಕೂಡ ಇಂತಹ ನೋವಿನ ಜೀವನವನ್ನು ಬಯಸುವುದಿಲ್ಲ.
ಕೇವಲ ಇಸ್ರೇಲ್ನಲ್ಲಿ ಮಾತ್ರ ಇಂತಹ ಸಾವಿರಾರು ಪಾರದರ್ಶಕ ವಿಕಲಚೇತನರಿದ್ದಾರೆ. ನಮ್ಮ ದೇಶದಲ್ಲೂ ಲಕ್ಷಾಂತರ ಜನರಿದ್ದಾರೆ. ಅವರು ಬದುಕಿನ ಅಂಚಿನಲ್ಲಿ ನಿಂತಿದ್ದಾರೆ. ಯಾವುದೇ ಕ್ಷಣದಲ್ಲಿ ಕುಸಿದು ಬೀಳುವ ಸ್ಥಿತಿಯಲ್ಲಿದ್ದಾರೆ. ಅವರನ್ನು ನೋಡುವ ಸಮಯ ಇದಾಗಿದೆ. ಅವರ ಅಸ್ತಿತ್ವವನ್ನು ಗುರುತಿಸುವ ತುರ್ತು ಇದೆ. ಈ ವ್ಯವಸ್ಥೆಯಲ್ಲಿ ಬದಲಾವಣೆ ತರುವಂತೆ ಧ್ವನಿ ಎತ್ತಬೇಕಿದೆ. ಇದು ನಮ್ಮೆಲ್ಲರ ಸಾಮೂಹಿಕ ಜವಾಬ್ದಾರಿ. ಅವರ ಕಥೆಗಳನ್ನು ಹಂಚಿಕೊಳ್ಳುವ ಮೂಲಕ ಜಾಗೃತಿ ಮೂಡಿಸೋಣ. ಒಬ್ಬರ ನೋವು ಇನ್ನೊಬ್ಬರಿಗೆ ತಲುಪುವಂತೆ ಮಾಡೋಣ. ಅವರ ಅದೃಶ್ಯತೆಯ ವಿರುದ್ಧ ಧ್ವನಿ ಎತ್ತೋಣ. ಮೌನವನ್ನು ಮುರಿದು ಸತ್ಯವನ್ನು ಹೇಳೋಣ. Transparent disabled, dignified housing, invisible disability, we're here too ಈ ಹ್ಯಾಶ್ಟ್ಯಾಗ್ಗಳನ್ನು ಬಳಸಿ. ಮೌನವೇ ಅವರ ಗುರುತಿಸುವಿಕೆಗೆ ದೊಡ್ಡ ಅಡ್ಡಿ. ಸಮಾಜದ ಮೌನ ಅವರ ಬದುಕಿಗೆ ಮಾರಕ. ನಿಜವಾದ ಸಹಾನುಭೂತಿ ಎಂದರೆ ಮೇಲ್ನೋಟಕ್ಕೆ ಕಾಣುವುದಕ್ಕಿಂತ ಆಳವಾಗಿ ನೋಡುವುದು. ಎಲ್ಲ ರೀತಿಯ ಅಂಗವೈಕಲ್ಯಗಳನ್ನು ಗುರುತಿಸುವುದು. ಇದು ಕೇವಲ ಅವರ ಹೋರಾಟವಲ್ಲ, ಇದು ಮಾನವೀಯತೆಯ ಹೋರಾಟ. ಎಲ್ಲರನ್ನೂ ಒಳಗೊಳ್ಳುವ ಸಮಾಜ ನಿರ್ಮಿಸುವ ಹೋರಾಟ. ಸರ್ಕಾರಕ್ಕೆ, ನೀತಿ ನಿರೂಪಕರಿಗೆ, ಸಮಾಜದ ಪ್ರತಿಯೊಬ್ಬ ನಾಗರಿಕರಿಗೆ ನಮ್ಮ ಮನವಿ. ದಯವಿಟ್ಟು ಅವರ ನೋವನ್ನು ಆಲಿಸಿ. ಅವರಿಗೆ ಸೂಕ್ತ ಆರ್ಥಿಕ ಬೆಂಬಲ ನೀಡಿ. ವಸತಿ ಸೌಲಭ್ಯಗಳನ್ನು ಒದಗಿಸಿ. ಅವರಿಗೆ ಬೇಕಾದ ವೈದ್ಯಕೀಯ ಚಿಕಿತ್ಸೆಗೆ ಅವಕಾಶ ಕಲ್ಪಿಸಿ. ಅವರ ಬದುಕನ್ನು ಗೌರವದಿಂದ ನೋಡಲು ನೆರವಾಗಿ. ಅವರು ನಮ್ಮಂತೆಯೇ ಮನುಷ್ಯರು. ಅವರಿಗೆ ಬೇಕಾಗಿರುವುದು ನಮ್ಮ ಸಹಾನುಭೂತಿಯಲ್ಲ, ಬದಲಾಗಿ ನಮ್ಮ ಬೆಂಬಲ. ಅವರ ನೋವನ್ನು ಗುರುತಿಸಿ ಅವರಿಗೆ ನ್ಯಾಯ ಒದಗಿಸುವುದು ನಮ್ಮೆಲ್ಲರ ಕರ್ತವ್ಯ. ಈ ಅದೃಶ್ಯ ನೋವಿಗೆ ಅಂತ್ಯ ಹಾಡೋಣ. ಪಾರದರ್ಶಕ ವಿಕಲಚೇತನರು ಕಾಣದ ನಾಯಕರು. ಅವರಿಗೆ ಸಮಾಜದಲ್ಲಿ ಸೂಕ್ತ ಸ್ಥಾನಮಾನ ದೊರೆಯುವಂತೆ ಮಾಡೋಣ. ಈಗಲೇ ಕಾರ್ಯಪ್ರವೃತ್ತರಾಗೋಣ. ಒಂದು ಉತ್ತಮ ಸಮಾಜವನ್ನು ನಿರ್ಮಿಸಲು ಇದು ನಿರ್ಣಾಯಕ ಹೆಜ್ಜೆ. ನೆನಪಿಡಿ, ಅವರ ಮೌನ ನಮ್ಮ ನಿರ್ಲಕ್ಷ್ಯಕ್ಕೆ ಸಾಕ್ಷಿಯಾಗದಿರಲಿ. ಅವರ ಕಷ್ಟಗಳು ಇನ್ನು ಮುಂದೆ ಅದೃಶ್ಯವಾಗಿ ಉಳಿಯದಿರಲಿ. ಅವರಿಗೆ ಧ್ವನಿಯಾಗಿ, ಅವರ ಬದುಕಿಗೆ ಬೆಳಕಾಗಿ ನಿಲ್ಲೋಣ. ದಯವಿಟ್ಟು ಕೇಳಿ, ದಯವಿಟ್ಟು ನೋಡಿ, ದಯವಿಟ್ಟು ಸ್ಪಂದಿಸಿ. ನಿಮ್ಮ ಒಂದು ಸಣ್ಣ ಪ್ರಯತ್ನ ಅವರ ಬದುಕಿನಲ್ಲಿ ದೊಡ್ಡ ಬದಲಾವಣೆ ತರಬಲ್ಲದು. ಮಾನವೀಯತೆಯನ್ನು ಎತ್ತಿ ಹಿಡಿಯೋಣ. ಯಾವುದೇ ಮಾನವ ಅಂಚಿನಲ್ಲಿ ನಿಲ್ಲಬಾರದು. ನಾವು ಒಟ್ಟಾಗಿ ನಿಂತರೆ ಪ್ರತಿಯೊಬ್ಬರ ಬದುಕು ಗೌರವಯುತವಾಗಿರುತ್ತದೆ. ದಯವಿಟ್ಟು ಈ ಬದಲಾವಣೆಯ ಭಾಗವಾಗಿ. ಧನ್ಯವಾದಗಳು.